ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ.
ನಮ್ಮೆಲ್ಲ ಹಣೆ ಬರಹ ತಿದ್ದಿ ಬರೆಯಲು,
ಕತ್ತಲೆಯಿಂದ ಬಂತ ನಮ್ಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು.
ದಯವಾಗಿ ಗದರೋದು ನಮ್ಮ ಬೆಳೆಸಲು.
ಭಾಷೆ ಅಮೃತ ಕುಡಿಸೋ ತಾಯಾಗಿ,
ಭಾಷೆ ಅಮೃತ ಕುಡಿಸೋ ತಾಯಾಗಿ,
ಭವಿಷ್ಯ ಬರೆವಂತ ತಂದೇನೋ ಆಗಿ,
ಭವಿಷ್ಯ ಬರೆವಂತ ತಂದೆನೂ ಆಗಿ.
ಶಿಕ್ಷಕರ ದಿನಾಚರಣೆ ಹಾಗೂ ಚಿಕ್ಕಲಸಂದ್ರ ಸಿಎಂ ನಾಗರಾಜುರವರ ಮೊದಲನೇ ವರ್ಷದ ಪುಣ್ಯಸ್ಮರಣೆ ಸವಿನೆನಪಿನ ಪ್ರಯುಕ್ತ ಪದ್ಮನಾಭನಗರ ಸಹಕಾರಿ ವಿದ್ಯಾಕೇಂದ್ರ ಮಕ್ಕಳಿಗೆ ಸಮಾಜ ಸೇವಕರು ಹಾಗೂ ಬಿಜೆಪಿ ಮುಖಂಡರಾದ ಸನ್ಮಾನ್ಯ ಶ್ರೀ ಆಂಜನಪ್ಪರವರು ಶಾಲಾ ಮಕ್ಕಳಿಗೆ ಉಚಿತ ನೋಟ್ ಬುಕ್, ಬ್ಯಾಗ್ ವಿತರಣೆ ಮಾಡುವ ಮೂಲಕ ಸಿಹಿ ಹಂಚಿದರು. ಇದೇ ಸಂದರ್ಭದಲ್ಲಿ ಶಿಕ್ಷಕರ ದಿನಾಚರಣೆಯ ಪ್ರಯುಕ್ತ ಎಲ್ಲ ಶಿಕ್ಷಕ ಶಿಕ್ಷಕಿಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಪದ್ಮನಾಭನಗರ ಬಿಜೆಪಿ ವಾರ್ಡ್ ಅಧ್ಯಕ್ಷರಾದ ಅಭಿಲಾಷ್ ರವರು ಹಾಗೂ ನವಚೇತನ ಸೋಷಿಯಲ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರು ಹಾಗೂ ನಿವೃತ್ತ ಶಿಕ್ಷಕರಾದ ಟಿಎನ್ ಬೆಟ್ಟೇಗೌಡರವರು ಹಾಗೂ ಶಾಲಾ ಹೈಸ್ಕೂಲ್ ಮುಖ್ಯ ಶಿಕ್ಷಕರಾದ ಮಹಮ್ಮದ್ ಗೌಸ್ಕರ್ ಅವರು ಹಾಗೂ ಪ್ರೈಮರಿ ಮುಖ್ಯ ಶಿಕ್ಷಕಿಯಾದ ಶ್ರೀಮತಿ ನಿರ್ಮಲಾ ದೇವಿರವರು ಹಾಗೂ ಶಾಲೆಯ ಎಲ್ಲ ಶಿಕ್ಷಕ ಶಿಕ್ಷಕಿಯರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು.
ಬೆರಳಲ್ಲೇ ತೋರಿ ಕಲಿಸಿದ ಗುರುಗಳೇ, ಈ ದೇಹ ಹೇಗೆ ದಂಡಿಸೋದು ಎನ್ನುವ ಸಂದೇಹ ನೀಗೋ ಮೆಚ್ಚಿನ ಕಲಿಗಳೇ. ಕನ್ನಡ ಕಂಡರೆ ಕಣ್ಣಿಗೆ ಒತ್ತಿಕೋ, ಅಕ್ಷರ ಅಂದರೆ ಅನ್ನಕ್ಕಿಂತ ದೊಡ್ಡದೆಂದ ಗುರುವೇ. ಪ್ರತಿ ಬಾರಿ ತಾಳ್ಮೆ ಪಾಠ ಕಲಿಸೋರೆ ಗುರುಗಳು ನಮ್ಮ ಗುರುಗಳು.
ಜಗತ್ತಿನಲ್ಲಿ ನಿಸ್ವಾರ್ಥ ಸೇವೆ ಅನ್ನೋದು ಇದು ಒಂದೇ ವೃತ್ತಿಯಲ್ಲಿ.
ಈ ಹಾಡು ಮಾತ್ರ ಎಲ್ಲರಿಗೂ ಎಚ್ಚರ ಮಾಡುತ್ತೆ.
ಕನ್ನಡದ ಬಗ್ಗೆನೂ ಇದ್ರೊಳಗೆ ಬಹಳ ಚೆನ್ನಾಗಿ ಕೇಳಿ ಬಂತು.
ನಮ್ಮ ಒಂದು ಸ್ಥಾನ ಮಟ್ಟ ಹೆಚ್ಚುತ್ತೆ ಅಂತ ಹೇಳಿ.
ನಾವೆಲ್ಲರೂ ನಿಮಗೆ ಚಿರಋಣಿಯಾಗಿದ್ದೇವೆ.
ನನ್ನ ಹಿಂದಿನ ಗುರುವಿನ ನನ್ನ ನೆನಪಂತು.
It has moved me a lot.
ಮೈಯೆಲ್ಲ ಒಂಥರ ಜುಮ್
ಎಲ್ಲೋ ಲೋಕದೊಳಗೆ ಕಳೆದೋಗ್ಬಿಡ್ತೇವೆ.
ಪ್ರತಿಯೊಂದು ವರ್ಡ್ ಮೀನಿಂಗ್ಫುಲ್ ಆಗಿದೆ.
ಒಂಥರ ಗೂಸ್ ಬಂಪ್ಸ್ ತರ ಆಗುತ್ತೆ.
ಎಲ್ಲರನ್ನು ಮಂತ್ರಮುಗ್ಧರನ್ನಾಗಿ ಮಾಡಿಸ್ಬಿಡ್ತದೆ.
ಇತಿಹಾಸದಲ್ಲಿ ಆದ ತಪ್ಪು ತಿಳಿಸುತ್ತಾ ನಮ್ಮೆಲ್ಲ ನಾಳೆ ರೂಪಿಸೋ ಋಷಿಗಳೇ, ಭೂಗೋಳದಲ್ಲಿ ಕಕ್ಷೆಯಲ್ಲಿ ತುಂಬಿದ ವಿಜ್ಞಾನ ಜ್ಞಾನ ತಿಳಿಸಿದ ಹಿರಿಯರೇ, ಮಾನವ ಲೋಕಕ್ಕೆ ಸತ್ಯದ ಶಾಂತಿಯ ಸ್ನೇಹದ ಪ್ರೀತಿಯ ಮಾರ್ಗದರ್ಶಿ ಮಾರ್ಗಸೂಚಿ ಗುರುವೇ. ನೂರು ಜನುಮ ಗುರು ಋಣವು ತೀರೋಲ್ಲ. ನಮೋ ನಮ ಗುರುಗಳೇ.
ಇವತ್ತು ನಿನ್ನೆ ಶಿಕ್ಷಕರ ದಿನಾಚರಣೆ ಇತ್ತು. ನಿನ್ನೆ ಗೌರ್ಮೆಂಟ್ ಹಾಲಿಡೇ ಇದ್ದಿದ್ದರಿಂದ ನಾವು ಇವತ್ತು ಶಿಕ್ಷಕರ ದಿನಾಚರಣೆಯನ್ನು ಆಚರಣೆ ಮಾಡ್ತಾಯಿದ್ದೀವಿ. ಏನಂದರೆ, ವರ್ಷಕ್ಕೆ ಒಂದು ಸಾರಿ ಬರ್ತಕ್ಕಂಥ ಶಿಕ್ಷಕರ ದಿನಾಚರಣೆ, ಅವರು ಇಡೀ 365 ದಿನ ಮಕ್ಕಳಿಗೆ ಅವರ ಒಂದು ಶಕ್ತಿ ಮೀರಿ ವಿದ್ಯಾಭ್ಯಾಸವನ್ನು ಕಲಿಸ್ತಾರೆ. ಅಂಥ ಒಂದು ಶಿಕ್ಷಕರಿಗೆ ನಾವು ಒಂದು ದಿನ ಬಂದು ಸಣ್ಣ ಒಂದು ಕಿರು ಕಾಣಿಕೆ ಅವ್ರಿಗೆ ಒಂದು ಸನ್ಮಾನ ಅಂತ ಮಾಡಿದ್ರೆ ಅವ್ರಿಗೇನೋ ಒಂದು ಹುಮ್ಮಸ್ಸು, ಪರವಾಗಿಲ್ಲ, ನಮ್ಮ ಒಂದು ಗುರುತಿಸಿ ನಮಗೂ ವಿದ್ಯಾಭ್ಯಾಸ ಮಾಡಿದ್ದಕ್ಕೆ ಶಿಕ್ಷಕ ದಿನಾಚರಣೆ ಅಂತೇಳಿ ಬಂದು ನಮಗೆ ಈ ಥರ ಒಂದು ಅಭಿನಂದನೆ ಸಲ್ಲಿಸಿದ್ರು, ಒಂದು ಸನ್ಮಾನ ಮಾಡಿದ್ರು ಅಂತೇಳಿ ಖುಷಿಯಿಂದ ಇನ್ನೊಂದು ವರ್ಷ ಅವರು ಸ್ಕೂಲಲ್ಲಿ ವಿದ್ಯಾಭ್ಯಾಸ ಮಾಡೋದಕ್ಕೆ ಅನುಕೂಲ ಆಗ್ತದೆ. ಹಾಗಾಗಿ ಎಲ್ಲ ಶಿಕ್ಷಕರಿಗೂ ಮೊದಲನೇದಾಗಿ ಆರೋಗ್ಯ ಆಯುಸ್ಸು ಕೊಡಲಿ, ತದನಂತರ ಅವ್ರಿಗೆ ಒಳ್ಳೆ ಹೆಚ್ಚಿನ ಬುದ್ಧಿ ಕೊಡಲಿ. ಯಾಕಂದರೆ ಅವ್ರಿಗೆ ಬುದ್ಧಿ ಕೊಟ್ಟರೆ ಮಕ್ಕಳಿಗೆ ಆ ಬುದ್ಧಿಯನ್ನು ಧಾರೆ ಎಳೆಯುವಂಥ ಶಕ್ತಿ ಇರ್ತದೆ. ಹಾಗಾಗಿ ಎಲ್ಲ ಶಿಕ್ಷಕರಿಗೂ, ಎಲ್ಲ ಶಿಕ್ಷಕ ವೃಂದದವರಿಗೂ ನಾನು ವಿನಯಪೂರ್ವಕ ತಾಯಿ ಸರಸ್ವತಿ ಹತ್ರ ವಿನಂತಿ ಮಾಡ್ಕೊಳ್ತೀನಿ. ಭಗವಂತ ಅವ್ರಿಗೆ ಎಲ್ಲರಿಗೂ ಮತ್ತೊಮ್ಮೆ ಆಯುಸ್ಸು, ಆರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ನಾನು ಇವತ್ತೊಂದು ದಿನ ಒಂದು ಸಣ್ಣ ಕಾಣಿಕೆ, ಒಂದು ನಮ್ಮ ಅಣ್ಣವರ ಮುಖ ನೆನಪಿಗೋಸ್ಕರ ಒಂದು ಮಕ್ಕಳಿಗೆ ಬ್ಯಾಗ್ ಅಂತೂ ಮತ್ತು ಬುಕ್ಸು ಕೊಡೋಂಥ ಕಾರ್ಯಕ್ರಮ ಸಹಿತ ಇವತ್ತು ಇಟ್ಕೊಂಡಿದ್ದೆ ನಾನು. ಆ ಮಕ್ಕಳಿಗೂ ಅನುಕೂಲ ಆಗಲಿ ಅಂತೇಳಿ ನಮ್ಮಲ್ದು ನನ್ನ ಕಡೆಯಿಂದ ಒಂದು ಸಣ್ಣ ಅಳಿಲು ಸೇವೆ ಮಾಡಿದ್ದೀನಿ.
ಹಾಗಾಗಿ ಮಕ್ಕಳಿಗೆಲ್ಲ ಒಳ್ಳೇದಾಗಲಿ, ಒಳ್ಳೆ ವಿದ್ಯಾವಂತರಾಗಲಿ, ಒಳ್ಳೆ ಬುದ್ಧಿವಂತರಾಗಲಿ, ಮುಂದಿನ ದಿನಗಳಲ್ಲಿ ಒಳ್ಳೆ ಶ್ರದ್ಧೆಯ ಪ್ರಜೆಗಳಾಗಲಿ ಅಂತೇಳಿ ನಾನು ಮತ್ತೊಮ್ಮೆ ತಾಯಿ ಸರಸ್ವತಿ ದೇವಿ ಹತ್ರ ನಾನು ಪ್ರಾರ್ಥನೆ ಮಾಡಿ ಆ ಮಕ್ಕಳಿಗೆಲ್ಲ ಒಂದು ಶುಭಾಶಯ ಮತ್ತು ಟೀಚರ್ಸ್ಗೂ ಒಂದು ಶುಭಾಶಯ ಕೋರ್ತಾ ಇದ್ದೀನಿ. ನಮಸ್ಕಾರ.
ಈ ದಿನ ಮಾಜಿ ಕೌನ್ಸಿಲರ್ ಆದ ಆಂಜನಪ್ಪ ಸರ್ ಅವರು ನಮಗೆ ಟೀಚರ್ಸ್ ಡೇ ಶುಭಾಶಯ ಕೋರಿದ್ದಾರೆ. ಅವರಿಗೆ ಮೊದಲಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಅದೇ ರೀತಿ ಎಲ್ಲ ಮಕ್ಳಿಗೂ ಸುಮಾರು ಒಂದು 350 ಮಕ್ಕಳಿಗೆ ಬ್ಯಾಗು ಮತ್ತು ಪುಸ್ತಕಗಳನ್ನು ನೀಡಿ ಇವತ್ತು ಮಕ್ಕಳ ಖುಷಿಗೆ ತುಂಬ ಕಾರಣರಾಗಿದ್ದಾರೆ. ಇವತ್ತು ಎಷ್ಟು ಖುಷಿ ಪಡ್ತಾ ಇದ್ದಾರೆ ಮಕ್ಕಳಂದರೆ ತುಂಬ ನಿನ್ನೆ ಮೊನ್ನೆಯಿಂದನೇ ಅವರು ಮಿಸ್ ಯಾವಾಗ ನಾಳೆ ಬರ್ತಾರೆ ಮಿಸ್, ನಾಡಿದ್ದು ಬರ್ತಾರೆ ಮಿಸ್ ಅಂತ ಕೇಳ್ತಾನೆ ಇದ್ರು. ಇವತ್ತು ಆ ದಿನ ಬಂದಿದೆ, ನಮ್ಗೆಲ್ಲ ತುಂಬ ಖುಷಿ ಆಗ್ತಾ ಇದೆ. ಸರ್ಗೆ ತುಂಬ thanks ಹೇಳ್ತಾ ಇದ್ದೀನಿ. ಇದೇ ರೀತಿ ನಮ್ಮ ಶಾಲೆಗೆ ಬಂದು ಇನ್ನೂ ಹಲವಾರು ರೀತಿಯ ಸಹಾಯಗಳನ್ನು ಮಾಡಿ, ಹಿಂದೆ ಕೂಡ ಮಾಡಿದ್ದಾರೆ, ಮುಂದೆನೂ ಮಾಡ್ತಾರೆ, ನೆಕ್ಸ್ಟ್ ನಾಳೆನೂ ಮಾಡಿ ಅಂತ ಈ ಸಂದರ್ಭದಲ್ಲಿ ನಾನು ಅವ್ರನ್ನ ಕೇಳ್ಕೊಳ್ತೀನಿ ಸರ್.
ಗೌಸ್ಪೀರ್ ಅಂತ ಈ ಶಾಲೆಯ ಮುಖ್ಯ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಆಂಜನಪ್ಪ ಸರ್ ಅವರನ್ನು ನಾನು ಕಳೆದ ಒಂದೂವರೆ ದಶಕಗಳಿಂದ ನೋಡ್ತಾ ಇದ್ದೀನಿ. ಅನೇಕ ಬಾರಿ, ಇದೇನು ನಮಗೆ ಮೊದಲಲ್ಲ, ಸುಮಾರು ಸಾರಿ ನಮ್ಮ ಶಾಲೆಗೆ ಭೇಟಿ ನೀಡಿ ಬಡ ವಿದ್ಯಾರ್ಥಿಗಳಿಗೆ ಶಾಲಾ ಶುಲ್ಕ, ಸಮವಸ್ತ್ರ, ಬ್ಯಾಗು, ನೋಟ್ಬುಕ್ಗಳು ಮತ್ತು ಪ್ರವಾಸಗಳು, ಈ ಥರ ಅನೇಕ ಜನೋಪಯೋಗಿ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಸೊ ಮತ್ತೆ ಅಲ್ಲದೆ ಈ ಸರಿ ವಿಶೇಷವಾಗಿ ಶಿಕ್ಷಕರ ದಿನಾಚರಣೆಯನ್ನು ಸಹ ಸಂಭ್ರಮದಿಂದ ಆಚರಿಸಿದರು. ನಮ್ಮ ಎಲ್ಲ ಟೀಚರ್ಸ್ಗೂ ತುಂಬ ಸಂತೋಷ ಆಗಿದೆ. ಸೊ ಅವ್ರಿಗೆ ಇದೇ ರೀತಿ ನಮ್ಮ ಶಾಲೆಯ ಮೇಲೆ, ನಮ್ಮ ವಿದ್ಯಾರ್ಥಿಗಳ ಮೇಲೆ ಒಲವಿರಲಿ, ನಮ್ಮ ಒಂದು ಸದಾ ಆಶಯ ಅವ್ರ ಮೇಲೆ ಇರುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಅವರಿಗೆ ನಮ್ಮ ಮ್ಯಾನೇಜ್ಮೆಂಟ್ ಪರವಾಗಿ, ನಮ್ಮ ಎಲ್ಲ ಶಿಕ್ಷಕ ವರ್ಗದ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ಅವರಿಗೆ ತುಂಬ ಹೃದಯದ ಅನಂತ ಅನಂತ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸ್ತೀನಿ. Thank you sir.
ಶಿಕ್ಷಕರ ದಿನಾಚರಣೆಯ ಸುಸಂದರ್ಭದಲ್ಲಿ ಎಲ್ಲ ಶಿಕ್ಷಕರು ಕೂಡ ಸನ್ಮಾನವನ್ನು ಮಾಡಿದ್ದಾರೆ. ಮತ್ತು ಮಕ್ಕಳಿಗೆ ಬ್ಯಾಗು ಮತ್ತು ಬುಕ್ಕೆಲ್ಲ ಕೊಟ್ಟು ಮಕ್ಕಳಿಗೆ ತುಂಬ ಸಂತೋಷಪಡಿಸಿದ್ದಾರೆ. ಅವರಿಗೆ ದೇವರು ಆಯುಷು ಆರೋಗ್ಯವನ್ನು ನೀಡಲಿ ಅಂತೇಳಿ ಆಂಜನಪ್ಪ ಸರ್ ಹತ್ರ ಮತ್ತೊಮ್ಮೆ ಮನವಿ ಮಾಡ್ಕೋತಾ ಇದ್ದೀವಿ. ಏನು ನೀವು 30 ವರ್ಷಗಳ ಕಾಲದಿಂದನೂ ಕೂಡ ಈ ಶಾಲೆಗೆ ಅನೇಕ ರೀತಿಯಲ್ಲಿ ಸಹಾಯ ಮಾಡಿದ್ರೆ, ಮುಂದೂ ಕೂಡ ಹೆಚ್ಚಿನ ರೀತಿಯಲ್ಲಿ ಸಹಾಯ ಮಾಡಿ, ಯಾವುದು ಒಂದು ಮಗು ಕೂಡ ಬೀದಿ ಬಿಟ್ಟ ಶಾಲೆ ಮಕ್ಕಳಾಗಬಾರ್ದು. ಪ್ರತಿ ಮಗು ಶಾಲೆಗೆ ಹೋಗಬೇಕು. ನಮ್ಮ ಶಾಲೆನೇ ಅಲ್ಲ, ಅನೇಕ ಸರ್ಕಾರಿ ಶಾಲೆಗಳು, ಅನುದಾನ ರಹಿತ ಶಾಲೆಗೂ ಕೂಡ ಎಷ್ಟೋ ಸಾರಿ ಫೀಸು, ಬಟ್ಟೆ, ಬುಕ್ಕು, ಬ್ಯಾಗು ಸಹಾಯ ಮಾಡಿದ್ದಾರೆ. ಅವರಿಗೆ ದೇವರು ಆಯುಷು ಆರೋಗ್ಯವನ್ನು ಕೊಡಲಿ, ಹೆಚ್ಚಿನ ರೀತಿಯಲ್ಲಿ ಅವರು ರಾಜಕೀಯವಾಗಿ ಬೆಳೆದು ಉತ್ತೀರ್ಣರಾಗಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥಿಸ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.